ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಶಿವರಾತ್ರಿ ಹಬ್ಬದ ವ್ಲಾಗನ್ನು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡ್ತಿರ್ಬೋದು, ಬೆಳಗ್ಗೆನೇ ಎಲ್ಲ ಮನೆ ಕ್ಲೀನಿಂಗ್ ಮಾಡ್ಕೊಂಡು ನೀಟಾಗಿ ರೆಡಿ ಆಗ್ತಾ ಇದ್ದೀನಿ. ಇನ್ನೂ ಏನೂ ಅಡುಗೆ ಮಾಡಿಲ್ಲ ಮತ್ತು ಪೂಜೆನೂ ಸಹಿತ ಆಗಿಲ್ಲ. ನನ್ನ ಹಸ್ಬೆಂಡು ಡ್ಯೂಟಿಗೆ ಹೋಗಬೇಕಿತ್ತು. ಬೇಗ ಬಾ, ಪೂಜೆ ಫಸ್ಟು ದೇವಸ್ಥಾನಕ್ಕೆ ಹೋಗಿ ಬರೋಣ, ಶಿವನ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಇಲ್ಲಿ ಇವತ್ತು ಬೇಗನೆ ರೆಡಿ ಆಗ್ತಾ ಇದ್ದೀನಿ. ಬೆಳಗ್ಗೆನೇ ಎದ್ದು ಅಪರೂಪಕ್ಕೆ ಒಂದು ಸರಿ ನಾನಿಲ್ಲಿ ಲಂಗ ದಾವಣಿ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಜಾಸ್ತಿ ಹಾಕೋದಕ್ಕೆ ಇಷ್ಟಪಡೋದಿಲ್ಲ, ಸಿಂಪಲಾಗಿ ಡ್ರೆಸ್ಸನ್ನೇ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಇವತ್ತು ಹಬ್ಬ ಅಲ್ವಾ ಅಂತ ಇನ್ಯಾವತ್ತೂ ಡ್ರೆಸ್ ಹಾಗೆ ಇಟ್ಕೊಂಡು ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಡ್ರೆಸ್ಸನ್ನು ಸಹಿತ ಹಾಕೋ ಇದು ಲಂಗ ದಾವಣಿಯನ್ನು ಸಹಿತ ಹಾಕ್ಕೊಂಡು ಸ್ವಲ್ಪ ಸಿಂಪಲಾಗಿ ಮೇಕಪ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಫೌಂಡೇಶನ್ ಅದೇನು ಹಾಕ್ಕೊಂಡಿಲ್ಲ, ಸ್ವಲ್ಪ ಹಾಗೆ ಕ್ರೀಮನ್ನು ಹಾಕ್ಕೊಂಡು ನೀಟಾಗಿ ಒಂದು ಕಾಜಲನ್ನು ಹಾಕ್ಕೊಂಡು ಸಿಂಪಲಾಗಿ ರೆಡಿ ಆಗ್ತಾಯಿದ್ದೀನಿ. ಇನ್ನೂ ಅಡುಗೆ ಏನೂ ಮಾಡಿಲ್ಲ, ಅಡುಗೆ ಬಂದು ಮಾಡೋಣ ಬೇಗ. ನನ್ನ ಹಸ್ಬೆಂಡ್ಗೆ ಡ್ಯೂಟಿಗೆ ಅಲ್ಲಿ ಸರ್ಕಲಲ್ಲಿ ಸ್ವಲ್ಪ ಜಾಸ್ತಿ ಜನ ಇರ್ತಾರಲ್ವ, ಅವರು ಗಾಡಿ ಓಡಿಸೋದಕ್ಕಾಗೋದಿಲ್ಲ ಮತ್ತು ಅಂಗಡಿಗಳಿಗೆ ಕ್ಯಾನ್ ನೀರು ಕ್ಯಾನ್ ಹಾಕೋದಕ್ಕಾಗೋದಿಲ್ಲ ಸ್ವಲ್ಪ ಹೊತ್ತು ಹೋದರೆ. ಅದಕ್ಕೆ ಪಾಪ ಅವ್ರದ್ದು ನೋಡಬೇಕು ಅಲ್ವಾ, ಅವರು ಸಹಿತ ಬೇಗ ಡ್ಯೂಟಿಗೆ ಮುಗಿಸ್ಕೊಂಬಂದರೆ ನನಗೂ ಸಹಿತ ಎಲ್ಪ್ ಮಾಡ್ತಾರೆ ಅಂತ ಅದಕ್ಕೆ ಎಲ್ಲರೂ ಸಹಿತ ಹೋಗ್ತಾ ಇದ್ದೀವಿ. ನಮ್ಮ ಅಕ್ಕನ ಮಕ್ಕಳು ಮತ್ತು ನಾನು, ನನ್ನ ಹಸ್ಬೆಂಡು, ನನ್ನ ತಮ್ಮ ಎಲ್ಲರೂ ಸಹಿತ ಶಿವನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಇವತ್ತು ಶಿವರಾತ್ರಿ ಹಬ್ಬ ಆಗಿರೋದ್ರಿಂದ ನಮ್ಮ ಮನೆ ಹಿಂದೆಯೇ ಇದೆ ಶಿವನ ಟೆಂಪಲ್ಲು. ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿ ತುಂಬ ಚೆನ್ನಾಗಿ ವರ್ಷ ವರ್ಷ ಗ್ರ್ಯಾಂಡಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ತಿರ್ಬೋದು, ಆಲ್ರೆಡಿ ರೆಡಿಯಾಗಿ ಎಲ್ಲರೂ ಸಹಿತ ರೆಡಿಯಾಗಿ ಯಶುನೂ ಸಹಿತ ತೋರಿಸ್ತೀವಿ. ರೆಡಿಯಾಗಿ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ದೇವಸ್ಥಾನದ ಹತ್ರ ಲೈನಿಗೆ ಹೋಗಬೇಕಾಗುತ್ತೆ ನೋಡಿ, ಈ ರೀತಿಯಾಗಿ ಲೈನಿಗೆ ಹೋಗಬೇಕಾಗುತ್ತೆ. ತುಂಬ ಚೆನ್ನಾಗಿ ಮಾಡಿದರು. ಲೈನಿಗೆ ತುಂಬ ಅಂದರೆ ತುಂಬ ಜನ ಬಂದಿದ್ದರು ಫ್ರೆಂಡ್ಸ್, ಸಖತ್ತು ಜನ ಬಂದಿದ್ದರು. ನಾವು ಈ ಟೈಮಲ್ಲಿ ಜನ ಇರಲ್ವಲ್ಲ, ಎಲ್ಲ ಡ್ಯೂಟಿಗೆ ಹೋಗಿರ್ತಾರೆ ಅಂತ ಅಂದ್ಕೊಂಡ್ವಿ. ಆದರೆ ಜಾಸ್ತಿ ಜನ ಇದ್ದು ಈ ಟೈಮಲ್ಲೇ ಸ್ವಲ್ಪ ಸಖತ್ತು ಜನ, ಸೆಕೆ ಬೇರೆ ಆಗ್ತಾಯಿತ್ತು, ನನಗೆ ಬೇರೆ ಸ್ವಲ್ಪ ಸ್ವಲ್ಪ ಸುಸ್ತು ಬೇರೆ ಆಗ್ತಾಯಿತ್ತು. ಅದಕ್ಕೆ ಹೇಗೋ ಬಂದಿದ್ದೀವಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಇವಾಗ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ಬನ್ನಿ, ನಿಮಗೂ ಸಹಿತ ದರ್ಶನ ಮಾಡಿಸ್ತೀನಿ. ಯಾವ ರೀತಿಯಾಗಿ ನಮ್ಮನೆ ಹತ್ರ ಶಿವನ ಟೆಂಪಲ್ ಇದೆ ಅಂತಲೂ ಸಹಿತ ತೋರಿಸ್ತೀವಿ. ವರ್ಷ ವರ್ಷ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ, ಚೆನ್ನಾಗೂ ಮಾಡ್ತಾರೆ ಅಂತಲೇ ಹೇಳ್ಬೋದು. ಯಶು ರೆಡಿಯಾಗಿ ಅವಳಿಗಂತೂ ತುಂಬ ಖುಷಿ. ರೆಡಿಯಾಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ಬಂದಳು. ಬಂದಿದ್ದಾದಮೇಲೆ ಜನ ಎಲ್ಲ ನೋಡಿಬಿಟ್ಟು ಮನೆಗೆ ಹೋಗೋಣ ಅಂತ ಹೇಳ್ತಾ ಇದ್ಲು. ಅವಳಿಗೆ ಜನ ಎಲ್ಲ ನೋಡಿದರೆ ಆಗೋದಿಲ್ಲ, ಸ್ವಲ್ಪ ಭಯ ಬೀಳ್ತಾಳೆ. ಮತ್ತು ಮಲ್ಕೊಳ್ಳೋ ಟೈಮ್ ಬೇರೆ ಆಗಿತ್ತು, ಅದಕ್ಕೆ ಮಲ್ಕೋತೀನಿ ಮಲ್ಕೋತೀನಿ ಅಂತ ಹೇಳ್ತಾ ಇದ್ಲು. ಅದಕ್ಕೆ ನನ್ನ ಹಸ್ಬೆಂಡು ಸರಿ ಆಯಿತು, ದೇವಸ್ಥಾನದೊಳಗಡೆ ಹೋಗಿ ಆಮೇಲೆ ಬರೋಣ ಬಾರಮ್ಮ ಅಂತ ಹೇಳಿ ಇಲ್ಲಿ ಕಾಯೆಲ್ಲ ಇಲ್ಲೇ ದೂರದಿಂದ ಸ್ವಲ್ಪ ಒಳಗೆಲ್ಲ ಹೊಡಿಯೋದಕ್ಕೆ ಬಿಡೋದಿಲ್ಲ, ಅಲ್ಲೇ ಕಾಯನ್ನು ಒಡೆಸ್ಕೊಂಡಿದ್ದಾಯಿತು. ಮತ್ತು ಇಲ್ಲಿ ಈಚೆ ಶಿವಂದು ವಿಗ್ರಹ ಇಟ್ಟಿದ್ದಾರೆ, ಯಾರೆಲ್ಲ ಪೂಜೆ ಮಾಡ್ಬೋದು ಮತ್ತು ದೀಪ ಹಚ್ಬೋದು, ಹಾಲು ತುಪ್ಪ ಬಿಡೋರು ಬಿಡ್ಬೋದು. ತುಂಬ ಚೆನ್ನಾಗಿತ್ತು ಮಾತ್ರ. ಹೊರಗಡೆ ಎರಡು ಶಿವಲಿಂಗನ ಇಟ್ಟಿದ್ರು.
ಚೆನ್ನಾಗಿದೆ. ನಾನು ಸಹಿತ ಹೋಗಿ ಗಂಧದ ಕಡ್ಡಿನ ಹಚ್ಚಿ ಬಂದೆ. ಹಾಲನ್ನು ತರೋದನ್ನು ಮರ್ತೇ ಬಿಟ್ಟಿದ್ದೀನಿ. ನಮ್ಮಮ್ಮ ಇನ್ನೂ ಬಂದಿರಲಿಲ್ಲ. ನಮ್ಮಮ್ಮ ಕೈಲೇ ಕೊಟ್ಟು ಕಳ್ಸಿರಾಯ್ತು ಹಾಲನ್ನು ಬಿಟ್ಟು ಬರೋದಕ್ಕೆ ಹೇಳೋಣ ಅಂತ. ನಾನು ಹಾಗೆ ಗಂಧದ ಕಡ್ಡಿ ತಂದು ಪೂಜೆ ಎಲ್ಲ ಮಾಡ್ತಾಯಿದ್ದೆ. ಇಲ್ಲಿ ಅಂತೂ ಒಂದು ಮುಕ್ಕಾಲು ಪರ್ಸೆಂಟ್ ಅಷ್ಟು ಹಿಂದಿಯವರೇ ಅಂತಲೇ ಹೇಳ್ಬೋದು. ಹಿಂದಿಯವ್ರು ಬರೀ ಹಿಂದಿಯವ್ರು ಬಂದು ಪೂಜೆ ಮಾಡ್ತಾಯಿದ್ರು. ಶಿವನಿಗೆ ಜಾಸ್ತಿ ಪೂಜೆ ಮಾಡ್ತಾಯಿದ್ರು. ಜಾಸ್ತಿ ನಮ್ಮ ಮನೆ ಹತ್ರ ಹಿಂದಿಯವ್ರು ಇರೋದ್ರಿಂದ ಇಲ್ಲಿ ಜಾಸ್ತಿ ಸಖತ್ತು ಎಲ್ಲೆಲ್ಲಿಂದಲೂ ಹಿಂದಿಯವರು ಬಂದಿದ್ದರು. ಇಡೀ ನಮ್ಮ ಏರಿಯಾಗೆ ಇದೊಂದೇ ಜಾ ಇದಿರೋದು, ಶಿವ ಇರೋದು. ಅದಕ್ಕೋಸ್ಕರನೇ ಸ್ವಲ್ಪ ಈ ರೀತಿಯಾಗಿ ಜಾಸ್ತಿ ಜನ ಬಂದಿದ್ದರು. ಸಖತ್ತು ಜನ. ನಾವಂತೂ ಇರೋದೇ ಇಲ್ಲ ಜನ ಅಂತ ಅಂದ್ಕೊಂಡಿದ್ವಿ. ಆದರೆ ಸಕ್ಕ ಬಂದಾದ್ಮೇಲೆ ಗೊತ್ತಾಯಿತು ತುಂಬ ಜನ ಇದ್ದಾರೆ ಅಂತ. ಇವಾಗ ಹೇಗಿದ್ದರೂ ಬಂದಿದ್ದೇವಲ್ಲ, ಪೂಜೆ ಮಾಡಿಕೊಂಡ್ರು ಪೂಜೆ ಮಾಡ್ಕೊಂಡು ಹೋದ್ರಾಯಿತು ಅಂತ ಇಲ್ಲಿ ನಾನು ಸಹಿತ ಹಾಗೆ ಪೂಜೆ ಮಾಡ್ತಾಯಿದ್ದೀನಿ. ಚೆನ್ನಾಗಿತ್ತು. ಮತ್ತು ಡೆಕೋರೇಷನು ಅಷ್ಟೇ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಮಾಡಿದರು. ಚೆನ್ನಾಗಿ ಲೈನಲ್ಲಿ ನೂಕು ನುಗ್ಗಲಿರಲಿಲ್ಲ, ಲೈನಲ್ಲೇ ಹೋಗಬೇಕಿತ್ತು, ಲೈನಲ್ಲೇ ಬರಬೇಕಿತ್ತು. ಅದೊಂದು ನನಗೆ ಇಷ್ಟ ಆಯಿತು. ವರ್ಷ ವರ್ಷವೂ ಸಹಿತ ಇದೇ ರೀತಿ ಮಾಡೋದು ಚೆನ್ನಾಗಿತ್ತು. ಇವಾಗ ತುಂಬ ಸೆಕೆ ಬೇರೆ ಆಗ್ತೈತೆ, ಯಶು ಬೇರೆ ಅಳ್ತಾಯಿದ್ಲು. ಇನ್ನೂ ಸ್ವಲ್ಪ ದೂರ ಹೋಗಿ ಟೆಂಪಲ್ಗೆ ಇನ್ನೊಂದು ಸ್ವಲ್ಪ ದೂರ ಅಷ್ಟೇ ಹೋದರೆ ಒಳಗಡೆ ಹೋಗಿ ದರ್ಶನ ಮಾಡಿಕೊಂಡು ಬರೋದು. ಇವಾಗ ನೋಡಿ ಫ್ರೆಂಡ್ಸ್, ಹೋಗ್ತಾ ಇದ್ದೀವಿ. ಹಣ್ಣಿನಿಂದ ಅಲಂಕಾರ ಮೇಲೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ವರ್ಷ ವರ್ಷ ಈ ರೀತಿಯಾಗಿ ಮಾಡ್ತಾ ಇರ್ತಾರೆ, ಆದರೆ ಸಿಂಪಲಾಗಿ ಮಾಡ್ತಾಯಿದ್ರು. ಈ ವರ್ಷ ನೋಡಿ ಎಷ್ಟು ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿದ್ದಾರೆ ಅಂತ. ಎಲ್ಲ ಥರದ ಹಣ್ಣುಗಳ್ನ ಹಾಕಿ, ಜೋಳನೆಲ್ಲ ಹಾಕಿ ತುಂಬ ಚೆನ್ನಾಗಿ ಡೆಕೋರೇಟಿವ್ ಆಗಿ ಮಾಡಿದ್ದಾರೆ. ಅದೊಂದು ಹಾಗೆ ನಾನೇ ವಿಡಿಯೋ ತೆಕ್ಕೊಂಡಿದ್ದೀನಿ. ನನ್ನ ಹಸ್ಬೆಂಡು ಯಶು ಇಟ್ಕೊಂಡಿದ್ರು. ನಾನೇ ಹೇಗೋ ವಿಡಿಯೋ ಬೇಕಲ್ವ ಅಂತ ವಿಡಿಯೋನ ತೆಕ್ಕೊಂಡಿದ್ದೆ. ಎಲ್ಲರೂ ಸಹಿತ ಈ ಹಣ್ಣಿನ ಅಲಂಕಾರ ನೋಡಿಬಿಟ್ಟು ತೆಕ್ಕೊಳ್ತಾ ಇದ್ರು. ಇನ್ನು ದರ್ಶನಕ್ಕೊಳಗೆಲ್ಲ ದರ್ಶನ ಮಾಡ್ತಾ ಇದ್ದಾರೆ. ಇನ್ನೊಂದು ಸ್ವಲ್ಪ ಒಂದು ಇನ್ನೊಂದು ಫೋರ್ ತ್ರೀ ಮಿನಿಟ್ಸ್ ಆದರೆ ದರ್ಶನ ಮುಗುತ್ತೆ ಮುಗಿಯುತ್ತೆ. ಯಶುನ ಕರ್ಕೊಂಡು ಪಾಪ ಅವಳಿಗೂ ಫುಲ್ ಸುಸ್ತಾಗಿದ್ದಾಳೆ. ಅವಳಿಗೆ ಏನಾರು ಕೊಡಿಸ್ಕೊಂಡು ಕರ್ಕೊಂಡು ಹೋಗಬೇಕು, ಇಲ್ಲ ಅಂತಂದರೆ ಅಳ್ತಾಳೆ. ತುಂಬ ಸೆಕೆ, ಅವಳಿಗಂತೂ ಫುಲ್ಲು ಬೆವರ್ತಾ ಇದ್ಲು. ಮುಂಚೆಲ್ಲ ಅವಳಿಗೆ ಸೆಕೆ ತಡೆಯೋದಕ್ಕೆ ಆಗೋದಿಲ್ಲ. ಅದಕ್ಕೆ ಇವಾಗ ಸ್ವಲ್ಪ ಬೇಗ ಬೇಗನೆ ಹೋಗಿ ದರ್ಶನ ಮಾಡ್ಕೊಂಡು, ಹೊಟ್ಟೆ ಬೇರೆ ಹಸಿತಾ ಇತ್ತು ಫ್ರೆಂಡ್ಸ್. ಇನ್ನೂ ಏನೂ ಅಡುಗೆ ಮಾಡಿಲ್ಲ ನಮ್ಮನೇಲಿ. ಟಿಫನ್ ಮಾಡಿದ್ವಿ, ಆದರೆ ಅಡುಗೆ ಇನ್ನೂ ಏನೂ ಮಾಡಿರಲಿಲ್ಲ. ಅಡುಗೆ ಮಾಡಬೇಕಲ್ವ, ಮತ್ತು ಮನೆ ಮನೇಲಿ ಪೂಜೆನೂ ಸಹಿತ ಮಾಡಬೇಕು. ಪೂಜೆ ಮಾಡ್ದಲೆ ಹಾಗೆ ಬಂದಿದ್ವಿ. ಅಮ್ಮ ಸ್ನಾನ ಮಾಡ್ಕೊಂಡು ನಾನು ಪೂಜೆಗೆ ರೆಡಿ ಮಾಡ್ಕೊಳ್ತಿರ್ತೀನಿ, ಅಷ್ಟೊತ್ತಿಗೆ ಹೋಗಿ ಬನ್ನಿ ಅಂತ ಹೇಳಿದರು. ಅಷ್ಟೊತ್ತಿಗೆ ನಾವು ಬೇಗ ಬರೋಣ ಅಂತ ಹೋದರೆ ಜಾಸ್ತಿ ಜನ ಇದ್ದರು. ಚೆನ್ನಾಗಿದೆ. ಇಲ್ಲಿ ಶಿವ ಬಂದ್ಬಿಟ್ಟು ತುಂಬ ಚೆನ್ನಾಗಿದೆ. ಚೆನ್ನಾಗೂ ಸಹಿತ ಡೆಕೋರೇಷನ್ ಮಾಡಿದರು. ವರ್ಷ ವರ್ಷವೂ ಅಷ್ಟೇ ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡ್ತಾರೆ. ಎಲ್ಲಿಂದಲೋ ಜನ ತುಂಬ ಜನ ಬರ್ತಾರೆ. ಆದರೆ ಹಿಂದಿಯವ್ರು ಸ್ವಲ್ಪ ಜಾಸ್ತಿ ಜನ ಅಂತ ಹೇಳ್ಬೋದು. ಸಖತ್ತು ಜನ ಹಿಂದಿಯವರು.
ಹೇಗೋ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಆ ಶೆಕೆ ಬೇರೆ ಆಗ್ತಾ ಇದೆ, ಹಾಗೆ ವಿಡಿಯೋ ಹಾಕ್ಬೋದಿತ್ತು. ಸಾಂಗ್ ಹಾಕಿದ್ದಾರೆ, ಬೆಳಗ್ಗೆಯಿಂದ ಸಂಜೆವರೆಗೂ ಸಾಂಗ್ ಹಾಕ್ತಾರೆ. ನೋಡಿ ಬಸವಣ್ಣ, ಚಿಕ್ಕ ಬಸವಣ್ಣ ಒಳಗೆ ಹೋಗ್ತಿದ್ದಂಗೆ ಒಂದು ಚಿಕ್ಕ ಬಸವಣ್ಣ ಸಿಗುತ್ತೆ. ಇದು ನನಗೆ ತುಂಬ ಇಷ್ಟ ಆಯಿತು ಬಸವಣ್ಣ. ಬನ್ನಿ ಫ್ರೆಂಡ್ಸ್, ಇವಾಗ ನಿಮಗೂ ಸಹಿತ ದರ್ಶನ ಮಾಡಿಸ್ತೀನಿ ಯಾವ ರೀತಿಯಾಗಿದೆ ಅಂತ. ಮತ್ತು ಒಂದು ಕೆ ಜಿ ಸಕ್ಕರೆ, ಒಂದು ಕೆ ಜಿ ರವೆ ಮತ್ತು ಏಲಕ್ಕಿ ಅದೆಲ್ಲ ತಗೊಂಡೋಗಿದ್ವಿ. ಒಂದು ಕೆ ಜಿ ಅಕ್ಕಿ ಅದೆಲ್ಲ ತಗೊಂಡೋಗಿ ಪ್ರಸಾದ ಏನಾದ್ರು ಮಾಡಿದರೆ ಬೆ ಕೊಟ್ಟರಾಗುತ್ತೆ ಅಂತ ನಾವು ಸಹಿತ ಹಾಗೆ ಹರಕೆ ಮಾಡ್ಕೊಂಡಿದ್ವಲ್ವ, ಕೊಟ್ವಿ. ನೋಡ್ತಿರ್ಬೋದು ಈ ಸೈಡು ಇದಿದೆ ಬಸವಣ್ಣ ಇದೆ ಬಲಗಡೆ ಸೈಡು, ಮಧ್ಯೆ ಶಿವ ಇದೆ ಫ್ರೆಂಡ್ಸ್. ಅದು ಜಾಸ್ತಿ ಹೊತ್ತು ಬಿಡೋದಿಲ್ಲ, ಅಲ್ಲಿ ಪೊಲೀಸ್ನವರಿದ್ದರು. ಸ್ವಲ್ಪ ಹೊತ್ತೇ ಹಾಗೆ ನಿಮಗೆ ತೋರಿಸಿದ್ದೀನಿ, ದರ್ಶನ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತೇ ವಿಡಿಯೋ ಕ್ಲಿಪ್ಪಿಂಗನ್ನು ತೆಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ದರ್ಶನ ಆಯಿತು, ನನಗೂ ಸಹಿತ ಆಯಿತು. ಮತ್ತು ಡೆಕೋರೇಷನ್ ಅಷ್ಟೇ ತುಂಬ ಚೆನ್ನಾಗಿದೆ. ಇದು ನೋಡಿ ಹೆಣ್ಣು ದೇವರು, ಲಾಸ್ಟಿಗೆ ಲೆಫ್ಟ್ ಸೈಡ್ ಹೆಣ್ಣು ದೇವರನ್ನು ಇಟ್ಟಿದ್ದಾರೆ. ಇನ್ನು ಆಚೆ ಬರ್ತಾ ಬರ್ತಾ ಇಲ್ಲಿ ಒಂದು ದೊಡ್ಡ ದೇವ ದೇವರನ್ನು ಇಟ್ಟಿದ್ದಾರೆ. ಅಂತೂ ಇಂತೂ ಫೈನಲಾಗಿ ದರ್ಶನನೂ ಸಹಿತ ತುಂಬ ಚೆನ್ನಾಗಿ ಶಿವರಾತ್ರಿ ಹಬ್ಬದ ದಿನ ಆಯಿತು ಫ್ರೆಂಡ್ಸ್. ತುಂಬ ಚೆನ್ನಾಗಾಯಿತು. ನನ್ನ ಹಸ್ಬೆಂಡು ಭಯ ಬಿದ್ದಿರು, ಜಾಸ್ತಿ ಜನ, ನೀನು ಎಲ್ಲಿ, ನನ್ನದೇ ಟೆನ್ಷನ್ ಆಗಿತ್ತು, ನೂಕು ನುಗ್ಲಲ್ಲಿ ಎಲ್ಲಿ ಇದಾಗಿಬಿಡುತ್ತೋ ಅಂತ ಪಾಪ ನನ್ನ ಹಸ್ಬೆಂಡ್ ಸ್ವಲ್ಪ ಭಯ ಬಿದ್ದಿದ್ರು. ಆದರೆ ಸ್ವಲ್ಪ ಚೆನ್ನಾಗಿ ಅಚ್ಚುಕಟ್ಟಾಗಿ ತುಂಬ ದರ್ಶನನೂ ಸಹಿತ ಆಯಿತು ಅಂತಲೇ ಹೇಳ್ಬೋದು. ಇವಾಗ ಇನ್ನೇನು ಇಲ್ಲ, ಮನೆಗೆ ಹೋಗ್ಬಿಟ್ಟು ಎಲ್ಲರೂ ಸಹಿತ ರೆಡಿ ಮಾಡ್ಕೋಬೇಕು ಅಷ್ಟೇ ಫ್ರೆಂಡ್ಸ್. ಅಡುಗೆ ಎಲ್ಲ ರೆಡಿ ಮಾಡ್ಕೊಂಬಿಟ್ರೆ ಸ್ವಲ್ಪ ಬೇಗ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಇಲ್ಲಿ ಫೈನಲಾಗಿ ಮನೆ ಹತ್ರನೇ ಬಂದ್ವಿ. ಇವಾಗ ಇಲ್ಲಿ ನೋಡ್ತಿರ್ಬೋದು ಕಾಯಿ ತುರಿತಾ ಇದ್ದೀನಿ ಫ್ರೆಂಡ್ಸ್. ಫಸ್ಟಿಗೆ ಸ್ವಲ್ಪ ಪಲ್ಯ ಮಾಡ್ಕೊಂಬಿಡೋಣ, ಮತ್ತು ನಮ್ಮ ಅಮ್ಮಂಗೂ ಸಹಿತ ಒಂದು ಸೈಡು ಪ್ರಸಾದ ಮಾಡಿಕೊಟ್ಬಿಡೋಣ, ಎರಡು ಸೈಡು ಅಡುಗೆ ಮಾಡಿಕೊಡೋಣ ಅಂತ ಇಲ್ಲಿ ನಾನು ನೀಟಾಗಿ ಇದು ಮಾಡ್ತಾಯಿದ್ದೀನಿ. ನಮ್ಮ ಅಮ್ಮನೂ ಸಹಿತ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಯಶು ನೋಡ್ತಿರ್ಬೋದು, ನಾನು ತುರಿತೀನಿ ಅಂತ ಮಧ್ಯೆ ಬಂದು ಬಂದು ಅವಳದ್ದು ಸ್ವಲ್ಪ ಸ್ವಲ್ಪ ಟಾರ್ಚರ್ ಇತ್ತು ಅಂತಲೇ ಹೇಳ್ಬೋದು. ಯಶುದು ಔಟ್ಫಿಟ್ ತೋರಿಸೇ ಇಲ್ಲ, ಲಾಸ್ಟಿಗೆ ಆದರೆ ಫೋಟೋಸ್ ಹಾಕ್ತೀನಿ ನೋಡಿ. ಯಶುನೂ ಸಹಿತ ಕುತ್ಕೊಂಡಿದ್ದಾಳೆ, ಚೆನ್ನಾಗಿದೆ. ಇದು ಪರ್ಪಲ್ ಕಲರು, ಅವ್ರ ಅತ್ತೆ ತೊಗೊಂಬಂದಿದ್ದು, ಅವಳದು ನೈನ್ ಮಂತ್ ಇದ್ದಾಗ ತೊಗೊಂಬಂದಿದ್ದು ಫ್ರೆಂಡ್ಸ್. ಇನ್ನೂ ಒಂದು ಸರಿನೂ ಸಹಿತ ಹಾಕ್ಕೊಂಡಿರಲಿಲ್ಲ, ಅದಕ್ಕೆ ಇವತ್ತು ಶಿವರಾತ್ರಿ ಹಬ್ಬದ ದಿನ ಹಾಕಿದ್ದೀನಿ. ಅವಳು ಜಾಸ್ತಿ ಫ್ರಾಕ್ ಹಾಕಿಸ್ಕೊಳ್ಳೋಕೆ ಇಷ್ಟಪಡೋದಿಲ್ಲ, ಚುಚ್ಚುತ್ತೆ ಮತ್ತು ಇರಿಟೇಷನ್ ಆಗುತ್ತೆ ಅಂತ ಅವಳಿಗೆ ಹಾಕಿಸ್ಕೊಳ್ಳೋದೇ ಇಲ್ಲ. ನಾನು ಹಾಕಿದ್ರು ಸಹಿತ ಅವಳು ಹಾಕಿಸ್ಕೊಳ್ಳೋದಿಲ್ಲ. ಅದಕ್ಕೆ ಯಾವ ಈ ಥರದ್ದೆಲ್ಲ ಹಾಕೋದಿಲ್ಲ. ಹಬ್ಬದ ದಿನ ಬಂದಾಗ ಮಾತ್ರ ಒಂದು ಐದು ನಿಮಿಷ ಹಾಕೋತಾಳೆ ಅಷ್ಟೇ. ಅದು ಜಾಸ್ತಿ ದೇವಸ್ಥಾನಕ್ಕೆಲ್ಲರೂ ಹೋಗಿ ಬರೋದಾದ್ರೆ ಅಲ್ಲಿ ಹೋಗಿ ಬರೋ ಗಂಟ ಹಾಕಿಸ್ಕೊತಾಳೆ, ಆಮೇಲೆ ಅವಳಾಗವಳೇ ಬಿಚ್ಕೊಂಬಿಡ್ತಾಳೆ. ಇವಾಗ ನೋಡ್ತಿರ್ಬೋದು ನೋಡಿ, ಕ್ಯಾಮ್ರಾ ಮುಂದೆ ಬಂದು ಯಾವ ರೀತಿಯಾಗಿ ಆಟ ಆಡ್ತಿದ್ದಾಳೆ ಅಂತ ತರಲೆ.
ನಮ್ಮಮ್ಮ ಕ್ಯಾಮ್ರಾ ಆನ್ ಮಾಡಿದಾರಲ್ವ, ನಾನೊಂಚೂರು ಬಂದು ಪೋಸ್ ಕೊಡೋಣ ಅಂತ ಪೋಸ್ ಕೊಡ್ತಾ ಇದ್ದಾಳೆ. ನಾನು ಬೇಗ ಬೇಗ ಮಾಡ್ತಾಯಿದ್ದೀನಿ. ಕಾಯಿ ತುರಿದಿದ್ದಾಯಿತು, ಬೆಳ್ಳುಳ್ಳಿನೂ ಸಹಿತ ಗೆಜ್ಜಿಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಒಬ್ಬಟ್ಟಿನ ಸಾಂಬಾರು ಮಾಡೋಣ ಅಂತ. ಇವತ್ತು ಜಾಸ್ತಿ ಏನು ಅಡುಗೆ ಮಾಡೋದಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್, ಸಿಂಪಲ್ಲಾಗಿ ಅಡುಗೆ ಮಾಡ್ತೀನಿ, ಆಗೋದಿಲ್ಲ ಅಲ್ವಾ ಈ ಟೈಮಲ್ಲಿ ಎಲ್ಲ ನಾನೇ ಮಾಡ್ತಾಯಿದ್ದೀನಿ. ಅಡುಗೆ ಮಾಡೋದ್ರಿಂದ ಸಿಂಪಲ್ಲಾಗಿ ಅಡುಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನೇನು ಮಾಡ್ತೀನಿ ಅಂತ ನಿಮ್ಮ ಜೊತೆಯೂ ಸಹಿತ ಶೇರ್ ಮಾಡ್ಕೊಳ್ತೀನಿ. ಮತ್ತು ಹಾಗೆ ಹಾಗೆ ವಿಡಿಯೋ ಹಾಕ್ಬೋದು, ಆದರೆ ನಮ್ಮ ಮನೆ ಹತ್ರನೇ ದೇವಸ್ಥಾನ ಇರೋದ್ರಿಂದ ತುಂಬ ಸೌಂಡ್ ಬರ್ತಾ ಇರುತ್ತೆ, ಸಾಂಗ್ದು ಸೌಂಡ್ ಬರ್ತಾ ಇರುತ್ತೆ. ನಾನು ನಿನ್ನೆ ಟೂ ಡೇಸಿಂದ ವಿಡಿಯೋಸೇ ಹಾಕಿಲ್ಲ, ಯಾಕೆ ಅಂತ ಅಂದರೆ ಟೂ ಡೇಸಿಂದಲೂ ಸಹಿತ ಆ ಸಾಂಗನ್ನು ಹಾಕ್ತಾ ಇದ್ದಾರೆ, ರೆಕಾರ್ಡನ್ನು ಮಾಡೋದಕ್ಕೆ ಹಾಕ್ತಾಯಿಲ್ಲ, ವಿಡಿಯೋ ಎಡಿಟಿಂಗ್ ಸಹಿತ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಇವಾಗ ಇಲ್ಲಿ ಫಸ್ಟು ದೇವ್ರ ಪ್ರಸಾದಕ್ಕೆ ಅಂತ ಹೇಳ್ಬಿಟ್ಟು ಪಾಯಸನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಶಾವಿಗೆ ಪಾಯಸ ಏನು ಮಾಡ್ತಾಯಿಲ್ಲ, ರವೆ ಪಾಯಸನೇ ಮಾಡೋಣ ಅಂತ ರವೆ ಪಾಯಸ ಮಾಡ್ತಾಯಿದ್ದೀವಿ. ರವೆ ಪಾಯಸ ತಿಂದು ಎಷ್ಟೋ ದಿನ ಆಗಿತ್ತು, ಅದಕ್ಕೆ ರವೆ ಪಾಯಸನೇ ಮಾಡ್ತಾಯಿದ್ದೀವಿ. ಸ್ವಲ್ಪ ತುಪ್ಪನ ಹಾಕಿ, ತುಪ್ಪ ಎಣ್ಣೆ ಎರಡು ಸಹಿತ ಹಾಕಿ ಸ್ವಲ್ಪ ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆ ಸೈಡು ಕುಕ್ಕರನ್ನು ಇಟ್ಬಿಟ್ಟು ಪಲ್ಯ ಮಾಡ್ತಾಯಿದ್ದೀನಿ. ಎಲ್ಲ ವೆಜಿಟೇಬಲ್ಲು ಸಹಿತ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸ್ವಲ್ಪ ದಂಟಿಂದು ದಂಟಿತ್ತು, ದಂಟಿನ ಸೊಪ್ಪಿಂದು ದಂಟು ಅದೆಲ್ಲ ಬೇರೆಲ್ಲ ತೆಗ್ದು ನೀಟಾಗಿ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ವಿ ನೆನ್ನೆಲೆ, ಅದೆಲ್ಲ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಮಾತ್ರ. ನನಗೆ ಹಬ್ಬದ ದಿನ ಪಲ್ಯ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಕೂಟ್ ಅಂತೀವಿ ನೋಡಿ, ಆಡ್ತಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಇವಾಗ ಸ್ವಲ್ಪ ಆ ಕಡೆ ಪಲ್ಯನೂ ಸಹಿತ ರೆಡಿ ಮಾಡ್ಕೊಳ್ತಾ ಇದ್ದೀನಿ, ಈ ಕಡೆ ಪಾಯಸನೂ ಸಹಿತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಡ್ರೆಸ್ಸನ್ನು ಸಹಿತ ಬಿಚ್ಚಾಕಿಲ್ಲ ನೋಡಿ ಫ್ರೆಂಡ್ಸ್. ನಾನು ಒಂದು ರೀಲ್ಸ್ ಮಾಡೋಣ ಅಂತ ರೀಲ್ಸೇ ಮಾಡಿಲ್ಲ. ಇನ್ಸ್ಟಾಗ್ರಾಮ್ಗೆ ರೀಲ್ಸ್ ಹಾಕಿ ಎಷ್ಟೋ ದಿನ ಆಯಿತು, ಅದಕ್ಕೆ ಒಂದು ರೀಲ್ಸ್ ಮಾಡೋಣ ಹಾಗೆ ಬಟ್ಟೆ ಇರಲಿ ಅಂತ ಬಟ್ಟೆ ಗಲೀಜಾಗ್ದಂಗೆ ನೋಡ್ಕೊಳ್ತಾ ಇದ್ದೀನಿ, ನೋಡ್ತಿರ್ಬೋದು. ಅದಕ್ಕೆ ಸ್ವಲ್ಪ ಗಲೀಜಾಗ್ದಂಗೆ ನೋಡ್ಕೊಂಡು ನಿಧಾನಕ್ಕೆ ಅಡುಗೆ ಮಾಡ್ತಾಯಿದ್ದೀನಿ. ಫೈನಲಾಗಿ ಪಾಯಸನೂ ಸಹಿತ ರೆಡಿ ಆಗ್ತಾಯಿದೆ. ಆ ಕಡೆ ಪಲ್ಯನೂ ಸಹಿತ ಮಸಾಲೆ ಎಲ್ಲದಕ್ಕೂ ಸಹಿತ ರುಬ್ಬಿಟ್ಕೊಂಡಿದ್ದೆ, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಹಬ್ಬದ ದಿನ ಕೂಟನ್ನು ಮಾಡಿ ನೀವು ಸಹಿತ ನೋಡಿ. ಕಾಳನ್ನು ನಿನ್ನೆ ನೈಟೇ ನೆನೆಸಿಟ್ಟಿದ್ದೆ, ಕಡಲೆಕಾಳು ಮತ್ತು ಹೆಸರುಕಾಳು ಎರಡು ಸಹಿತ ನೆನೆಸಿಟ್ಟಿದ್ದೆ. ಅದೆರಡು ಹಾಕಿ ಮತ್ತು ಎಲ್ಲ ತರಕಾರಿನೂ ಸಹಿತ ಹಾಕಿ ಪಲ್ಯನ ಮಾಡ್ತಾಯಿದ್ದೀನಿ. ಮಸಾಲೆ ಚೆನ್ನಾಗಿ ರುಬ್ಕೋಬೇಕು ಈ ಪಲ್ಯಕ್ಕೆ, ಹಂಗಾದ್ರೆ ತುಂಬ ಚೆನ್ನಾಗಿರುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅದು ತುಂಬ ಸ್ವಲ್ಪ ಜಾಸ್ತಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ ತರಕಾರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನೇ ಮನೆಯಲ್ಲೇ ಮಾಡಿಕೊಂಡೆ ಫ್ರೆಂಡ್ಸ್ ಆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಔಟ್ಸೈಡ್ ತರ್ಸೋಕೆ ಹೋಗಿದ್ರೆ ಇಷ್ಟಕ್ಕೆ ಒಂದು ಮೂವತ್ತು ನಲ್ವತ್ತು ರೂಪಾಯಿ ಕೊಡಬೇಕಿತ್ತು. ಇವಾಗ ಬೇರೆ ಸ್ವಲ್ಪ ಕಡಿಮೆ ಕೊಡ್ತಾರೆ ಅಲ್ವಾ, ಅದಕ್ಕೆ ಮನೆಯಲ್ಲೇ ಜಾಸ್ತಿ ಬೆಳ್ಳುಳ್ಳಿ ಇತ್ತು, ಅರ್ಧ ಕೆ ಜಿ ಬೆಳ್ಳುಳ್ಳಿ ತೊಗೊಂಬಂದಿದ್ರು. ಅದಕ್ಕೆ ಸ್ವಲ್ಪ ನಾನೇ ಮನೇಲೇ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಇಲ್ಲಿ ಪಾಯಸನೂ ಸಹಿತ ರೆಡಿ ಆಯಿತು. ಲಾಸ್ಟಿಗೆ ಸಕ್ಕರೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವೇನಾದರೂ ಈ ರೀತಿಯಾಗಿ ಪಾಯಸ ಮಾಡ್ತೀರಾ ಅಂತಂದರೆ ಇನ್ನೇನು ಗ್ಯಾಸನ್ನು ಆಫ್ ಮಾಡಬೇಕು ಅನ್ನೋ ಟೈಮಲ್ಲಿ ನೀವು ಇದನ್ನು ಒಂದು ನಿಮಿಷ, ಇನ್ನೇನು ಒಂದೇ ಒಂದು ನಿಮಿಷ ಇದೆ ಗ್ಯಾಸನ್ನು ಆಫ್ ಮಾಡಬೇಕು ಅನ್ನೋ ಟೈಮಲ್ಲಿ ಲಾಸ್ಟಿಗೆ ಸಕ್ಕರೆನ ಹಾಕಿ ಈ ರೀತಿಯಾಗಿ ಪಾಯಸನ ಮಾಡಿ ತುಂಬ ಟೇಸ್ಟ್ ಬರುತ್ತೆ, ತುಂಬ ಸಖತ್ತು ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು. ಪಾಯಸ ನೋಡಿ ಈ ರೀತಿಯಾಗಿದೆ. ಗೋಡಂಬಿ ದ್ರಾಕ್ಷಿ ಏನೂ ಹಾಕಿಲ್ಲ, ಬರೀ ಹಾಗೆ ಇದ್ದೀನಿ, ಹಾಗೆ ಇದು ಮಾಡಿದ್ದೀನಿ. ನನಗೆ ಗೋಡಂಬಿ ದ್ರಾಕ್ಷಿ ಹಾಕಿದರೆ ಇಷ್ಟ ಆಗೋದಿಲ್ಲ, ಅದಕ್ಕೆ ಸ್ವಲ್ಪ ಲಾಸ್ಟಿಗೆ ಸ್ವಲ್ಪ ಏಲಕ್ಕಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಪಾಯಸನ ಸಹಿತ ರೆಡಿ ಆಯಿತು ಅಂತಲೇ ಹೇಳ್ಬೋದು. ಇಲ್ಲಿ ನೋಡೋದಾದರೆ ಪಲ್ಯನೂ ಸಹಿತ ಮಸಾಲೆನೆಲ್ಲ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಟೊಮೊಟೊ ಹಣ್ಣು ಸ್ವಲ್ಪ ಅರ್ಧ ಹಾಗೆ ಹಾಕಿದ್ದೆ, ಇನ್ನೊಂದು ಸ್ವಲ್ಪ ಅರ್ಧ ಇದು ಮಿಕ್ಸಿಗೆ ಹಾಕಿ ಮಸಾಲೆ ರುಬ್ಬಿ ಹಾಕಿದ್ದೆ. ಪಲ್ಯನೂ ಸಹಿತ ಫೈನಲಾಗಿ ಆಯಿತು. ಆಮೇಲೆ ತೋರಿಸ್ತೀನಿ ಏನೆಲ್ಲ ಅಡುಗೆ ಮಾಡಿದ್ದೀನಿ ಅಂತ. ಇಲ್ಲಿ ಸಡನ್ನಾಗಿ ಪ್ಲ್ಯಾನ್ ಇರಲಿಲ್ಲ ಫ್ರೆಂಡ್ಸ್. ನನ್ನ ಹಸ್ಬೆಂಡ್ಗೆ ವೈಟ್ ರೈಸ್ ಮಾಡೋಣ ಗೀ ರೈಸ್ ಮಾಡೋಣ ಅಂತ ಕೇಳಿದೆ. ಪಲ್ಯ ಮಾಡಿದ್ದೀಯಲ್ವ, ಪಲ್ಯದ ಜೊತೆಗೆ ಗೀ ರೈಸ್ ಮಾಡು, ತುಂಬ ಚೆನ್ನಾಗಿರುತ್ತೆ ನೆಂಚ್ಕೊಂಡು ತಿನ್ನೋದಕ್ಕೆ ಅಂತ ಹೇಳಿದರು. ಸಡನ್ನಾಗಿ ನಾನು ಅಕ್ಕಿ ರೈಸನ್ನು ಮಾಡೋದಕ್ಕೆ ಹೋಗ್ತಾಯಿದ್ದೆ. ಆವಾಗ ಪ್ಲ್ಯಾನ್ ಮಾಡ್ಕೊಂಡು ಇವಾಗ ಗೀ ರೈಸನ್ನು ಮಾಡ್ತಾಯಿದ್ದೀನಿ. ಗೀ ರೈಸು ಅಷ್ಟೇ ಎಷ್ಟೋ ದಿನ ಆಗಿತ್ತು ಮಾಡಿ, ಸಿಂಪಲಾಗಿ ಗೀ ರೈಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹಾಗೆ ಮೇಲೆ ಮೇಲೆ ನಿಮ್ಮ ಜೊತೆಯೂ ಸಹಿತ ಶೇರ್ ಮಾಡ್ಕೊಳ್ತೀನಿ. ಸ್ವಲ್ಪ ಅರ್ಧದಷ್ಟು ಒಂದು ಟೂ ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡ್ರೆ ಟೂ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಬೇಕು. ಮತ್ತು ಸಾಸಿವೆ ಸ್ವಲ್ಪ ಜೀರಿಗೆ ಜಾಸ್ತಿ ಹಾಕ್ಕೊಳ್ಬೇಕು. ಸಾಸಿವೆ ಹಾಕ್ಕೊಳ್ದಿದ್ರೂ ನಡೆಯುತ್ತೆ, ಆದರೆ ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಒಂದು ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಜೀರಿಗೆ, ಚಕ್ಕೆ ಮತ್ತು ಕಾಳುಮೆಣಸು, ಲವಂಗ, ಪಲಾವ್ ಎಲೆ ಸ್ವಲ್ಪ ಇದ್ದರೆ ಚೆನ್ನಾಗಿರುತ್ತೆ ಟೇಸ್ಟಿಗೆ, ಪಲಾವ್ ಎಲೆ ಹಾಕ್ಕೊಳ್ಬೇಕಾಗುತ್ತೆ. ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಂಡು ಆಮೇಲೆ ಫ್ರೈ ಆದ ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸಹಿತ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಆನಿಯನ್ನು ಸಹಿತ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡು ಹಾಕ್ಕೊಳ್ಬೇಕಾಗುತ್ತೆ. ಆನಿಯನ್ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಆನಿಯನ್ನು ಸಹಿತ ಹಾಕ್ಕೊಳ್ಳೋದಿಲ್ಲ ಗೀ ರೈಸ್ಗೆ, ಆನಿಯನ್ ಹಾಕ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಅದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು, ನಾವು ಒಂದು ಗ್ಲಾಸ್ ಅಕ್ಕಿಗೆ ಟೂ ಗ್ಲಾಸ್ ಅಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ರೆಡಿಯಾಗುತ್ತೆ. ಮತ್ತು ಹಸಿಮೆಣ್ಸಿಕಾಯಿ ಹಾಕ್ಕೊಳ್ಬೇಕು ಫ್ರೆಂಡ್ಸ್. ಹಸಿಮೆಣ್ಸಿಕಾಯಿ ಹಾಕ್ಕೊಂಡು ಫ್ರೈ ಮಾಡಬೇಕಾಗುತ್ತೆ. ನನ್ನ ಹತ್ರ ಹಸಿಮೆಣ್ಸಿಕಾಯಿ ಇರಲಿಲ್ಲ, ಆ ಹಣ್ಣಿಂದು ಹಸಿಮೆಣ್ಸಿಕಾಯಿ ಹಣ್ಣಾಗಿರುತ್ತೆ ನೋಡಿ, ಅದೇ ಇತ್ತು, ಅದೇ ಹೋಗಲಿ ಬಿಡು ಅಂತ ಸ್ವಲ್ಪ ಸ್ವಲ್ಪ ಅಲ್ವಾ, ಅದಕ್ಕೆ ಅದೇ ಹಾಕಿದ್ದೀನಿ. ಚೆನ್ನಾಗಿ ಬರುತ್ತೆ ಮಾತ್ರ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಕರಿಬೇವನ್ನು ಸಹಿತ ಹಾಕ್ಕೊಂಡಿದ್ದೀನಿ. ಇಷ್ಟೇ ನೀರನ್ನು ಹಾಕ್ಕೊಂಡಿದ ನಂತರ ಅಕ್ಕಿನ ತೊಳೆದು ಹಾಕ್ಕೊಳ್ಬೇಕಾಗುತ್ತೆ. ಅಕ್ಕಿ ನೆನೆಸೋ ಅವಶ್ಯಕತೆ ಇಲ್ಲ, ಅಕ್ಕಿನ ತೊಳೆದು ಜಸ್ಟ್ ಹಾಗೆ ಹಾಕಿ ವಿಸಲನ್ನು ಟೂ ವಿಸಲ್ ಕೂಗಿಸ್ಕೊಂಡ್ರೆ ಗೀ ರೈಸ್ ಸಹಿತ ರೆಡಿ ಆಗುತ್ತೆ. ಗೀ ರೈಸಿಗೆ ರೆಡಿ ವಿಸಲ್ ಕೂಗ್ಸೋದಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಸ್ವಲ್ಪ ಬೇಳೆ ಮತ್ತು ಟೊಮೊಟೊ ಹಣ್ಣು, ಈರುಳ್ಳಿ, ಬೆಳ್ಳುಳ್ಳಿ ಅದೆಲ್ಲದೂ ಸಹಿತ ಬೇಯಿಸಿಟ್ಕೊಂಡಿದ್ದೆ ಒಬ್ಬಟ್ಟಿನ ಸಾಂಬಾರಿಗೆ ಅಂತ. ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಎಲ್ಲ ಹಾಕಿ ಬೇಯಿಸಿಟ್ಕೊಂಡಿದ್ದೀನಿ. ಅದು ಸ್ವಲ್ಪ ತಣ್ಣಗಾಗಲಿ, ಆಮೇಲೆ ಸ್ವಲ್ಪ ಒಬ್ಬಟ್ಟಿನ ಸಾಂಬಾರು ಮಾಡಿದ್ರಾಯಿತು ಅಂತ. ಫುಲ್ಲು ಎಲ್ರಿಗೂ ಸಹಿತ ಹೊಟ್ಟೆ ಹಸಿತಾ ಇತ್ತು, ಎಷ್ಟೊತ್ತಿಗೆ ಬೇಗ ಅಡುಗೆ ಆಗುತ್ತೋ ಅಂತ ಅನ್ನಿಸ್ತಾ ಇತ್ತು. ಇಲ್ಲಿ ನೋಡಿ ರಸನೂ ಸಹಿತ ಹಾಗೆ ಇಟ್ಟಿದ್ದೀನಿ. ಸ್ವಲ್ಪ ಯಶುಗೆ ರಸ ಎತ್ತಿಡೋಣ ಅಂತ, ರೈಸಿನ ಜೊತೆಗೆ ತಿಂತಾಳೆ ಅಂತ. ಅವಳು ಖಾರ ಜಾಸ್ತಿ ತಿನ್ನೋದಿಲ್ಲ ನೋಡಿ. ಅವ್ರ ಪಪ್ಪ ಜೊತೆ ನನ್ನ ಹಸ್ಬೆಂಡು ಸಹಿತ ಡ್ಯೂಟಿಯಿಂದ ಬಂದರು. ಅವ್ರ ಪಪ್ಪ ಜೊತೆ ಈಗ ಐಸ್ ಕ್ರೀಮ್ ತರಿಸ್ಕೊಂಡು ತಿಂತಾ ಇದ್ದಾಳೆ. ಬಟ್ಟೆ ಆಲ್ರೆಡಿ ಬಿಚ್ಚಾಕಿದ್ದಾಳೆ ನೋಡಿ, ಅವಳಾಗವಳೆ ಬಿಚ್ಚಾಕೊಂಡ್ಬಿಡ್ತಾಳೆ. ಇತ್ತೀಚೆಗೆ ತರಲೆ ಆಗಿದ್ದಾಳೆ ಜಾಸ್ತಿ. ಅವಳಾಗವಳೆ ಬಿಚ್ಚಾಕೊಂಡ್ಬಿಟ್ಟಮ್ಮ ಬಾಯಲ್ಲಿ ಬಟ್ಟೆ ಹಾಕು, ಬೇಡ ಚುಚ್ಚುತ್ತೆ ಇದು ಅಂತ ಹೇಳ್ತಾ ಇರ್ತಾಳೆ. ಜಾಸ್ತಿ ರಫಾಗಿರೋ ಬಟ್ಟೆ ಹಾಕಿಸ್ಕೊಳ್ಳೋಕ್ಕೆ ಇಷ್ಟಪಡೋದಿಲ್ಲ ಯಶು. ಹಾಗೆ ಸ್ವಲ್ಪ ಸಿಂಪಲಾಗಿ ಒಂದು ಟೀ ಶರ್ಟ್ ಹಾಕ್ಬಿಟ್ರೆ ತುಂಬ ಚೆನ್ನಾಗಿ ಆಟ ಆಡ್ಕೊಂಡ್ಬಿಡ್ತಾಳೆ. ಮಕ್ಳಿಗೂ ಅಷ್ಟೇ ಫೋರ್ಸಾಗಿ ನಾವು ಮಾಡಿ ನೀನು ಈ ಬಟ್ಟೆನೇ ಹಾಕೋಬೇಕು ಅಂತ ಫೋರ್ಸಾಗಿ ಮಾಡೋಕ್ಕೋದ್ರೆ ಪಾಪ ಅವ್ರಿಗೂ ಇರಿಟೇಷನ್ ಆಗ್ತಾ ಇರುತ್ತೆ. ನನ್ನ ಹಸ್ಬೆಂಡ್ ನೋಡ್ತಾ ಇರ್ಬೋದು, ಡ್ಯೂಟಿಯಿಂದ ಬಂದಿದ್ದಾರೆ. ನಾನು ಕೇಳ್ತಾ ಇದ್ದೆ ಬಟ್ಟೆ ಯಾಕೆ ಬಿಚ್ಚಾಕಿದೀಯ ಅಂತ. ಅದಕ್ಕೆ ಸ್ವಲ್ಪ ಗಾಡಿಗೆ ಹೋಗೋದ್ರಿಂದ ಗಾಡಿ ಎಲ್ಲ ಗಲೀಜಾಗುತ್ತಮ್ಮ, ವೈಟ್ ಶರ್ಟ್ ಅಲ್ವ, ಮತ್ತು ತುಂಬ ಬೆವರ್ತೀವಿ, ಅದೆಲ್ಲ ಚೆನ್ನಾಗಿರೋದಿಲ್ಲ, ವೈಟ್ ಶರ್ಟ್ ಗಲೀಜಾಗುತ್ತೆ ಅಂತ ಹೇಳಿದರು. ಬಟ್ಟೆನೂ ಸಹಿತ ನನ್ನ ಹಸ್ಬೆಂಡ್ ಒಂದು ಐದು ನಿಮಿಷ ಹಾಕಿ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದ ತಕ್ಷಣ ಬಿಚ್ಚಾಕಿದ್ರು. ನಾನು ಹಾಗೆ ಡ್ರೆಸ್ ಹಾಕ್ಕೊಂಡಿದ್ದೀನಿ ಇವತ್ತು. ಇಲ್ಲಿ ನೋಡೋದಾದರೆ ಗೀ ರೈಸು ತೋರಿಸ್ದೆ ಅಲ್ವಾ ಫ್ರೆಂಡ್ಸ್, ಆ ಗೀ ರೈಸ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮತ್ತು ಲಾಸ್ಟಿಗೆ ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿದರೆ, ನೀರು ಜಾಸ್ತಿ ಹಾಕೋಕೆ ಹೋಗ್ಬೇಡಿ. ನೀರು ಜಾಸ್ತಿ ಹಾಕ್ಕೊಂಡ್ರೆ ಒಂಥರ ಗಿಂದ್ಲಾಗುತ್ತೆ, ಜಾಸ್ತಿ ರೈಸ್ ಆಗೋದಿಲ್ಲ. ನೀರು ಕಡಿಮೆ ಹಾಕ್ಕೊಂಡು ಚೆನ್ನಾಗಿ ಮಾಡಿ. ಫೈನಲಾಗಿ ಇಲ್ಲಿ ಕೂಟು ಸಹಿತ ರೆಡಿಯಾಗಿದೆ. ಗೀ ರೈಸ್ ಸೈಡ್ಸಿಗೆ ಸೂಪರಾಗಿರುತ್ತೆ, ಕಾಂಬಿನೇಷನ್ ಚೆನ್ನಾಗಿತ್ತು ಮಾತ್ರ. ಎಷ್ಟೊಂದಾಗಿದೆ ನೋಡಿ. ಕುಕ್ಕರಲ್ಲಿತ್ತು ಅಲ್ವಾ, ಆ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಕುಕ್ಕರಿಲ್ಲ ಸದ್ಯಕ್ಕೆ, ಎರಡೇ ಕುಕ್ಕರ್ ಇದ್ದಿದ್ದು, ಅದಕ್ಕೆ ಸ್ವಲ್ಪ ಪಾತ್ರೆಗೆ ಹಾಕ್ಕೊಂಡು ಈ ರೀತಿಯಾಗಿ ಕೂಟನ್ನು ಸಹಿತ ಮಾಡ್ಕೊಂಡಿದ್ದೀನಿ. ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ಯಾವಾಗಲಾದ್ರು ನಿಮಗೆ ಈ ಪಲ್ಯನೂ ಸಹಿತ ರೆಸಿಪಿ ಬೇಕು ಅಂದರೆ ಶೇರ್ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಹಬ್ಬದ ಟೈಮಲ್ಲಿ ಮತ್ತು ಬರ್ತಡೇ ಟೈಮಲ್ಲಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ವೆಜಿಟೇಬಲ್ ಕುರ್ಮ. ಇಲ್ಲಿ ಪಲ್ಯ ಎಲ್ಲ ಥರದ್ದು ಅಡುಗೆನೂ ಸಹಿತ ಆಯಿತು ಫ್ರೆಂಡ್ಸ್. ನಮ್ಮದು ಆಲ್ರೆಡಿ ಊಟ ಎಲ್ಲ ಮಾಡ್ಕೊಂಡ್ಬಿಟ್ವಿ. ಯಾಕೆ ಅಂತಂದರೆ ಹೊಟ್ಟೆ ತುಂಬ ಹಸಿತಾ ಇತ್ತು. ಬೋಂಡ ಬಜ್ಜಿ ಏನೇ ಆದರೂ ಸಂಜೆಗೆ ಮಾಡ್ಕೊಂಬಿಡೋಣ ಅಂತ ಇವಾಗ ಸಂಜೆ ಮಾಡ್ಕೊಳ್ತಾ ಇದ್ದೀವಿ. ಮಧ್ಯಾಹ್ನಕ್ಕೆ ಊಟ ಬಂದು ಗೀ ರೈಸು, ಪಾಯಸ ಮತ್ತು ಸ್ವಲ್ಪ ಕೂಟು ಅದೆಲ್ಲ ಇತ್ತು, ತಿನ್ಕೊಂಡಿದ್ದಾಯಿತು. ಇವಾಗ ಸಂಜೆ ಸ್ವಲ್ಪ ಸಂಜೆಗೆ ಸ್ವಲ್ಪ ಇಡ್ಲಿ ಹಿಟ್ಟು ಇತ್ತು, ಇಡ್ಲಿ ಜೊತೆಗೆ ಸ್ವಲ್ಪ ಬೋಂಡ ಮಾಡೋಣ ಅಂತ ಬೋಂಡನೂ ಸಹಿತ ಮಾಡ್ತಾಯಿದ್ದೀವಿ. ನಮ್ಮಮ್ಮ ಆಲ್ರೆಡಿ ಇಡ್ಲಿನ ಬೇಯಿಸಿ ಸ್ವಲ್ಪ ಇದಕ್ಕೆ ಹಾಟ್ ಬಾಕ್ಸಿಗೆ ಹಾಕಿಟ್ಟಿದ್ದಾರೆ. ಸ್ವಲ್ಪ ಬೋಂಡ ಮಾಡೋಣ ಅಂತ ಫುಲ್ಲು ಸುಸ್ತಾಗಿಬಿಟ್ಟಿದ್ದೆ, ಮಲ್ಕೊಂಡ್ಬಿಟ್ಟಿದ್ದೆ. ಎದ್ದಿರೋದು ಒಂದು ಸಿಕ್ಸ್ ತರ್ಟಿಗೆ ಎಲ್ಲರೂ ಸಹಿತ ಎದ್ದಿದ್ದೀವಿ. ಆಮೇಲೆ ಸ್ವಲ್ಪ ನನ್ನ ಹಸ್ಬೆಂಡು ಯಶುನ ಕರ್ಕೊಂಡು ಮತ್ತೆ ದೇವಸ್ಥಾನದ ಹತ್ರ ಹೋಗಿ ಲೈಟಿಂಗ್ಸ್ ಎಲ್ಲ ತೋಡ್ಕೊ ತೋರಿಸ್ಕೊಂಡು ಬಂದರು. ಅವಳಿಗೆ ಮತ್ತೆ ಲೈಟಿಂಗ್ಸ್ ಎಲ್ಲ ನೋಡೋದು ಅಂದರೆ ತುಂಬ ಇಷ್ಟ ಆಗ್ತಾ ಇರುತ್ತೆ. ಮತ್ತು ಅಲ್ಲಿ ಗೊಂಬೆಗಳು ಕುಣಿತಾ ಇರ್ತವೆ. ಅದಕ್ಕೆ ನನ್ನ ಹಸ್ಬೆಂಡ್ ನನ್ನೂ ಕರೆದ್ರು. ಅಯ್ಯೋ ನನ್ನ ಕೈಲಾಗಲ್ಲಪ್ಪ, ಕಾಲೆಲ್ಲ ತುಂಬ ನೋವ್ತಾ ಇತ್ತು, ಅದಕ್ಕೆ ನನ್ನ ಕೈಲಾಗಲ್ಲ ಅಂತ ಇಲ್ಲಿ ನಾನು ನನ್ನ ಹಸ್ಬೆಂಡ್ ಕೈಲೇ ಈರುಳ್ಳಿ ಎಲ್ಲ ಕಟ್ ಮಾಡಿಸ್ಕೊಂಡು ಈ ರೀತಿಯಾಗಿ ಬೋಂಡಾನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಬೋಂಡ ತುಂಬ ಚೆನ್ನಾಗಿ ಬಂದಿತ್ತು. ಬೋಂಡ ಆಯಿಲ್ ಜಾಸ್ತಿ ಕುಡಿಬಾರ್ದು, ಬೇಗನೆ ಬೇಯಬೇಕು ಅಂತ ಅಂದರೆ ಸ್ವಲ್ಪ ಚಿರೋಟಿ ರವೆ ಇರುತ್ತೆ ನೋಡಿ, ಚಿರೋಟಿ ರವೆ ಇಲ್ಲ ಬಾಂಬೆ ರವೆ ಎರಡರಲ್ಲಿ ಒಂದು ಒಂದೇ ಒಂದು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಈ ರೀತಿಯಾಗಿ ಮಾಡ್ಕೊಳ್ಬೇಕಾಗುತ್ತೆ. ಮತ್ತು ಫ್ರೆಂಡ್ಸ್ ಇನ್ನೊಂದು ಹೇಳಬೇಕು, ನಮ್ಮಮ್ಮ ಪ್ರೆಗ್ನೆನ್ಸಿಯಲ್ಲಿದ್ದಾಗ ಎರಡು ಡೆಲಿವರಿ ಆಲ್ರೆಡಿ ಹೆಣ್ಣು ಪಾಪುನೇ ಆಗಿತ್ತು. ನಾನೇ ಲಾಸ್ಟ್ನೇವಳು ಅಲ್ವಾ, ನಾನು ಗಂಡು ಮಗು ಆಗಲಿ ಅಂತ ಎಷ್ಟೋ ಕಿಲೋಮೀಟರ್ಗಟ್ಟಲೆ ಶಿವರಾತ್ರಿ ಹಬ್ಬದ ದಿನ ಪಾದಯಾತ್ರೆ ಮಾಡಿಬಿಟ್ಟು ಗಂಡು ಮಗುನೇ ಆಗಲಪ್ಪ ಅಂತ ಹೇಳ್ಬಿಟ್ಟು ಶಿವನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಾಗೆ ಸ್ವಲ್ಪ ಉಪವಾಸದಿಂದ ಹಾಗೆ ಪೂಜೆ ಮಾಡ್ಕೊಂಡು ಬಂದಿದ್ರಂತೆ. ಆವಾಗ ಸ್ವಲ್ಪ ದಿನ ಬಿಟ್ಕೊಂಡು ಡೆಲಿವರಿ ಆದಮೇಲೆ ನಾನು ಸಹಿತ ಹೆಣ್ಣು ಪಾಪುನೇ ಆದೆ. ಆದರೆ ಪಾಪ ನನಗೆ ಈಗಲೂ ಹೇಳ್ತಾ ಇದ್ದರೆ ನೆನೆಸ್ಕೊಂಡ್ರೆ ನಗು ಬರ್ತಾ ಇರುತ್ತೆ. ನಿನಗೋಸ್ಕರ ಗಂಡು ಮಗು ಆಗಲಿ ಅಂತ ಇಷ್ಟು ಪಾದಯಾತ್ರೆ ಮಾಡಿದ್ದೀನಿ, ಆದರೂ ಸಹಿತ ಹೆಣ್ಮಗು ಆದೆ ಅಂತ ಹೇಳ್ತಾಯಿದ್ರು. ಹಾಗಂತ ನಮ್ಮಮ್ಮ ಜಾಸ್ತಿ ಅಯ್ಯೋ ಹೆಣ್ಮಗು ಹುಟ್ತಲ್ಲ ಅಂತ ಅವ್ರು ಜಾಸ್ತಿ ಇದು ಮಾಡಿಲ್ಲ. ಮೂರು ಹೆಣ್ಮಕ್ಳನ್ನು ಸಹಿತ ಹಾಗೆ ಕಷ್ಟದಿಂದ ತುಂಬ ಚೆನ್ನಾಗಿ ಸಾಕಿದ್ದಾರೆ ಫ್ರೆಂಡ್ಸ್. ಆ ರೀತಿ ಆಯ್ತಿತ್ತು. ಇದೊಂದು ಸಹಿತ ಹಂಚ್ಕೊಂಡಿದ್ದೀನಿ. ಹಾಗೆ ಒಂದೊಂದು ಸರಿ ಆಗ್ತಾ ಇರುತ್ತೆ ಅಲ್ವಾ, ಎಷ್ಟೇ ದೇವ್ರು ಬೇಡ್ಕೊಂಡ್ರು ಸಹಿತ ಅದು ಯಾವ ಮಗು ಆಗಬೇಕೋ ಅದೇ ಮಗು ಆಗ್ತಾ ಇರುತ್ತೆ. ಫೈನಲಾಗಿ ನಾನು ಸಹಿತ ಹೆಣ್ಣು ಪಾಪು ಅದೇ ಅಂತಲೇ ಹೇಳ್ಬೋದು. ಓಕೆ, ಬೋಂಡ ಎಲ್ಲ ಆಯಿತು ಫ್ರೆಂಡ್ಸ್, ಇನ್ನೇನೂ ಇಲ್ಲ. ಬಿಸಿ ಬಿಸಿ ಇಡ್ಲಿ ಬೋಂಡ ಪಲ್ಯ ಎಲ್ಲ ತಿನ್ಕೊಳ್ಳೋದು ಅಷ್ಟೇ, ಇನ್ನೇನೂ ಇಲ್ಲ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopefully ಈ ವಿಡಿಯೋ ಸಿಂಪಲಾಗಿ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಈ ವಿಡಿಯೋ ಪ್ಲೀಸ್ ಒಂದು ಲೈಕ್ನ ಮಾಡಿ. ಲೈಕ್ನ ಮಾಡ್ತಾ ಇಲ್ಲ, ಹಾಗೆ ಸಹಿತ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ.